ये तो मालूम है, मैं पहले ऐसा काम किया है।
ठीक है ना? पहले वो मेरे बात सुने, आप कैसे क्या रूल है?
नहीं, एक मिनट, ए नहीं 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 नहीं, मैं बात करता हूँ, ठीक है।
अलग अलग होता रूल, आप बात नहीं है।
8 8 8।
ಕೈಯಲ್ಲಿ ಪಿಸ್ತೂಲ್ ಹಿಡಿದು ಕಾರ್ಮಿಕರಿಗೆ ಆವಾಜ್, ಬಡ ಕೂಲಿ ಕಾರ್ಮಿಕರಿಗೆ ಬೆದರಿಕೆ ಹಾಕಿರುವ ಫುಲ್ ಬಾಬು. Hassan ಜಿಲ್ಲೆ Sakaleshpura ತಾಲೂಕಿನ ವೆಂಕಟಿಹಳ್ಳಿಯಲ್ಲಿ ಘಟನೆ. ಮ್ಯಾನೇಜರ್ ನಟರಾಜ್ ಸಮ್ಮುಖದಲ್ಲಿ ಕಾರ್ಮಿಕರಿಗೆ ಗನ್ ಹಿಡಿದು ಬೆದರಿಕೆ. ಪ್ರತಾಪ್ ಅನ್ನೋರ ತೋಟದಲ್ಲಿ ಮೇಸ್ತ್ರಿ ಕೆಲಸ ಮಾಡ್ತಾ ಇರೋ ಫುಲ್ ಬಾಬು. ಅಸ್ಸಾಂ ಮೂಲದ ಕಾರ್ಮಿಕ ಫುಲ್ ಬಾಬು. ಕೆಲಸದ ವಿಚಾರವಾಗಿ 6 ಮಂದಿ ಕಾರ್ಮಿಕರಿಗೆ ಧಮಕಿ. ಫುಲ್ ಬಾಬು ಆವಾಜ್ ಹಾಕುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಫುಲ್ ಬಾಬುನನ್ನ ಠಾಣೆಗೆ ಕರೆತಂದು ವಿಚಾರಣೆ ನಡೆಸಿರುವ ಪೊಲೀಸರು. ವಿಚಾರಣೆ ವೇಳೆ ನಕಲಿ ಗನ್ ಅನ್ನೋ ವಿಷಯ ಬೆಳಕಿಗೆ. ಫುಲ್ ಬಾಬುಗೆ ಎಚ್ಚರಿಕೆ ನೀಡಿ ಕಳುಹಿಸಿರುವ ಪೊಲೀಸರು. Sakaleshpura ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಘಟನೆ. ಕೈಯಲ್ಲಿ ಪಿಸ್ತೂಲು ಹಿಡಿದು ಕಾರ್ಮಿಕರಿಗೆ ಆವಾಜ್ ಹಾಕಿದ್ದಾನೆ ವ್ಯಕ್ತಿಯೊಬ್ಬ. Hassan ಜಿಲ್ಲೆ Sakaleshpura ತಾಲೂಕಿನ ವೆಂಕಟಿಹಳ್ಳಿಯಲ್ಲಿ ಘಟನೆ ನಡೆದಿದೆ. ಬಡ ಕೂಲಿ ಕಾರ್ಮಿಕರಿಗೆ ಬೆದರಿಕೆ ಹಾಕಿದ್ದಾನೆ ಫುಲ್ ಬಾಬು ಅನ್ನೋ ವ್ಯಕ್ತಿ. ಮ್ಯಾನೇಜರ್ ನಟರಾಜ್ ಸಮ್ಮುಖದಲ್ಲಿ ಕಾರ್ಮಿಕರಿಗೆ ಗನ್ ಹಿಡಿದು ಬೆದರಿಕೆ ಹಾಕಿದ್ದಾನೆ ಫುಲ್ ಬಾಬು. ಪ್ರತಾಪ್ ಅನ್ನೋರ ತೋಟದಲ್ಲಿ ಮೇಸ್ತ್ರಿ ಕೆಲಸವನ್ನ ಮಾಡ್ತಾ ಇದ್ದಾನೆ ಫುಲ್ ಬಾಬು. ಈತ ಅಸ್ಸಾಂ ಮೂಲದವನು. ಕೆಲಸದ ವಿಚಾರವಾಗಿ ಉಳಿದ 6 ಮಂದಿ ಕಾರ್ಮಿಕರಿಗೆ ಆತ ಧಮಕಿ ಹಾಕಿದ್ದಾನೆ. ಇನ್ನು ಫುಲ್ ಬಾಬು ಕಾರ್ಮಿಕರಿಗೆ ಆವಾಜ್ ಹಾಕುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆ ಬಳಿಕ ಫುಲ್ ಬಾಬುನನ್ನ ಠಾಣೆಗೆ ಕರ್ಕೊಂಡು ಬಂದು ಪೊಲೀಸರು ವಿಚಾರಣೆ ನಡೆಸುವಾಗ ಅಸಲಿ ಸಂಗತಿ ಹೊರಗಡೆ ಬಂದಿದೆ. ಆತನ ಕೈಯಲ್ಲಿ ಇದ್ದಿದ್ದು ಅಸಲಿ ಗನ್ನಲ್ಲ, ನಕಲಿ ಗನ್ ಅನ್ನೋ ವಿಚಾರ ಗೊತ್ತಾಗಿದೆ. ಸದ್ಯ ಫುಲ್ ಬಾಬುಗೆ ಎಚ್ಚರಿಕೆಯನ್ನ ಕೊಟ್ಟು ಕಳುಹಿಸಿಕೊಟ್ಟಿದ್ದಾರೆ ಪೊಲೀಸರು. Sakaleshpura ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ನಡೆದಿದೆ.
हम लोग को जो रूल है इधर का 4 बार जाना है, 8 बार जाना है, 8 बार जाता है, ठीक है ना?
ये तो मालूम है, मैं पहले ऐसा काम किया है।
पहले वो मेरे बात सुने, आप कैसे क्या रूल है?
नहीं, एक मिनट, ए नहीं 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 नहीं, मैं बात करता हूँ, ठीक है।
अलग अलग होता रूल, आप बात नहीं है।
8 तक 4 सभी मैं मालिक को बोल दिया 8 तक 4 बहुत खत्म है, टाइम हो गया मेरे को।
4 बार, हाँ, सभी सभी कितने?
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.